ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ತರಗತಿಗೆ ಜಾಯ್ನ್ ಆಗಿ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನ ನೀವು ಪಡ್ಕೋಬಹುದು. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸಬೇಕಾದ್ರೆ ಎಲ್ಲರೂ ಹೇಳುವಂಥದ್ದು ಪಠ್ಯಪುಸ್ತಕಗಳನ್ನು ಓದ್ಕೊಳ್ಳಿ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಅದರಲ್ಲಿ ಬೇಸಿಕ್ ಆಗಿರ್ತಕ್ಕಂಥ ಎಲ್ಲ ವಿಚಾರಗಳಿರ್ತವೆ. ಎಲ್ಲ ಪ್ರಶ್ನೆಗಳು ಅದರಿಂದನೇ ಬರುತ್ತಾ ಅಂತ ಕೆಲವರು ಕೇಳ್ತಾರೆ. ಎಲ್ಲ ಪ್ರಶ್ನೆಗಳು ಅದರಿಂದನೇ ಬರಲ್ಲ, ಕೆಲವು ಪ್ರಶ್ನೆಗಳು ಅದರಿಂದ ಬರುತ್ತೆ. ಇನ್ ಕೆಲವು ಪ್ರಶ್ನೆಗಳನ್ನ ಈ ವಿಷಯ ಓದ್ಕೊಂಡಿರೋದ್ರಿಂದ ಅಟೆಂಡ್ ಮಾಡ್ಬೋದು. ಇನ್ ಕೆಲವೊಂದು ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ಪಠ್ಯಪುಸ್ತಕದ ಓದು ನಿಮಗೆ ಸಹಾಯಕ ಆಗುತ್ತೆ. ಈ ಉದ್ದೇಶ ಇಟ್ಕೊಂಡು ಈಗಾಗಲೇ ನಾನು 23, 24 ತರಗತಿಗಳನ್ನ ಯೂಟ್ಯೂಬಲ್ಲಿ ಮಾಡಿದ್ದೀನಿ. 5ನೇ ತರಗತಿ ಪಠ್ಯಪುಸ್ತಕ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್, ಹಾಗೆ 6, 7, 8, 9, 10 ಇನ್ನು ಮುಂದೆ ಮಾಡ್ತಾ ಹೋಗ್ತೀನಿ. ನೀವು ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ, ಅಥವಾ ಪಠ್ಯಪುಸ್ತಕ ಸಿಕ್ಕಿದ್ರೆ ನೀವು ಅದನ್ನು ತಗೊಂಡು ಓದ್ಕೊಳ್ಳಬಹುದು. ನಾನಿದಕ್ಕೆ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಕರ್ನಾಟಕ ಪಠ್ಯಪುಸ್ತಕ ಸಂಘ ಪ್ರಕಟ ಮಾಡಿರ್ತಕ್ಕಂಥ ಪಠ್ಯಪುಸ್ತಕಗಳು. ಆನ್ಲೈನಲ್ಲೂ ಇದೆ, ನೀವು ಇದನ್ನು ನೋಡ್ಬೋದು. 6ನೇ ತರಗತಿ ಪಠ್ಯಪುಸ್ತಕ, ಫಸ್ಟ್ ಲ್ಯಾಂಗ್ವೇಜು. ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ? ವಿಡಿಯೋ ಕ್ಲಿಯರ್ ಇದೆ? ಮತ್ತು ತಾಂತ್ರಿಕವಾಗಿ ಎಲ್ಲ ಸರಿ ಇದೆ ಅಂತ ಹೇಳಿದ್ರೆ ಒಂದು ಮೆಸೇಜ್ ಮಾಡಿದ್ರೆ ತರಗತಿಯನ್ನು ಆರಂಭ ಮಾಡ್ತೀನಿ. ನಾಮ ಪ್ರಕೃತಿ ಮತ್ತು ನಾಮಪದಗಳಿಗಿರುವಂಥ ವ್ಯತ್ಯಾಸವನ್ನ ನಾನು ಕಳೆದ ತರಗತಿಗಳಲ್ಲಿ ಹೇಳಿದ್ದೀನಿ. ಮತ್ತೆ ಯಾಕೆ ಹೇಳ್ತಾ ಇಲ್ಲ ಅಂದ್ರೆ ರಿಪಿಟೇಷನ್ ಆಗುತ್ತೆ. ನಾಮಪದಗಳು ಅದರಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ. ಒಂದು ಕಲಿಯುವಿಕೆ, ಇನ್ನೊಂದು ನಾಮಪದದಲ್ಲಿ 9 ಬಗೆ, ವಸ್ತುವಾಚಕ, ಗುಣವಾಚಕ, ಸರ್ವನಾಮ, ಪ್ರಕಾರವಾಚಕ, ಈ ರೀತಿ 9 ಬಗೆ ಹೇಳ್ತೀವಿ. ಅವೆರಡೂ ಸರಿನಂದ್ರೆ ಎರಡು ಸರಿ, ಎರಡೂ ಗೊತ್ತಿರಲಿ ನಿಮಗೆ. ಪ್ರಶ್ನೆಗಳು ಯಾವ ಥರ ಬರ್ತವೆ ಅನ್ನೋದು ನೋಡಿಕೊಂಡು ನೀವು ಅಟೆಂಡ್ ಮಾಡಿ. ಆ ನಾಮಪದದಲ್ಲಿ ವಸ್ತುವಾಚಕ, ಆ ವಸ್ತುವಾಚಕಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ನಿಮಗೆ ಎರಡೂ ಗೊತ್ತಿರಲಿ. ನಾಮಪದಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಮೂರು ವಿಧ. ಆ ನಾಮಪದದಲ್ಲಿ ವಸ್ತುವಾಚಕ ಬರುತ್ತೆ, ವಸ್ತುವಾಚಕದಲ್ಲಿ ಮೂರು ವಿಧ.
ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಇದೆರಡೂ ಗೊತ್ತಿರಲಿ. ಪ್ರಶ್ನೆ ಹೇಗೆ ಬರ್ತವೆ ನೋಡ್ಕೊಂಡು ನೀವು ಅಟೆಂಡ್ ಮಾಡಿ. ಇಲ್ಲಿ ವಸ್ತುವಾಚಕ ನಾಮಪದ ಅಂತ ಕ್ಲಿಯರ್ ಆಗಿ ಕೊಟ್ಟಿರೋದ್ರಿಂದ ಯಾವುದೇ ಗೊಂದಲಗಳು ಆಗಲ್ಲ. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಸಾಮಾನ್ಯವಾಗಿ ಒಂದು ಪದವನ್ನು ಕೊಟ್ಟು ಅದು ರೂಢನಾಮನೋ ಅಂಕಿತನಾಮನ ಅನ್ವರ್ಥನಾಮನ ಇದೇ ರೀತಿ ಪ್ರಶ್ನೆಗಳನ್ನು ಮಾಡ್ತಾರೆ. ಉದಾಹರಣೆಗೆ ಪರ್ವತ ಎಂಬುದು, ಶಾಲೆ ಎಂಬುದು, ದೇಶ ಎಂಬುದು. ನದಿ, ಪರ್ವತ, ಮನುಷ್ಯ, ಹುಡುಗಿ, ಶಾಲೆ, ಮನೆ, ರಾಜ ಮುಂತಾದವು ಅಂತ ಇದೆ. ಅಂದ್ರೆ ಇತರೆ ಪದಗಳು. ಯಾವುದೇ ಒಂದು ಭಾಷೆನಲ್ಲಿ ಹೆಚ್ಚು ಪದಗಳಿರ್ತಕ್ಕಂಥದ್ದು ರೂಢನಾಮಗಳು. ಇಲ್ಲಿ ಉದಾಹರಣೆಯಾಗಿ 8 ಕೊಟ್ಟಿದ್ದಾರೆ ಅಷ್ಟೇ, ಸಾಕಷ್ಟು. ಅಂದ್ರೆ ರೂಢಿಯಿಂದ ಬಂದ ಶಬ್ದಗಳನ್ನು ನಾವು ರೂಢನಾಮ ಅಂತ ಕರಿತೀವಿ. ಅಂದ್ರೆ ಮೊದಲಿಂದ ಬಳಸ್ತಾ ಇರೋದು ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಅಂದ್ರೆ ಆ ವಸ್ತುವಿಗೂ ಆ ಪದಕ್ಕೆ ಯಾವುದೂ ಸಂಬಂಧ ಇರಲ್ಲ, ಅದು ಯಾದೃಚ್ಛಿಕವಾಗಿರುತ್ತೆ. ಅಂದ್ರೆ ಅದು ಅದನ್ನ ಸೂಚಿಸೋಕೆ ನಾವು ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಪದ. ನೋಟ್ ಮಾಡ್ಕೊಳ್ಳಿ. ನದಿ, ಪರ್ವತ, ಮನುಷ್ಯ, ದೇಶ, ಹುಡುಗಿ, ಶಾಲೆ, ಮನೆ, ರಾಜ ಇವೆಲ್ಲ ರೂಢನಾಮಗಳು. ಇದೇ ರೀತಿ ಸಾಕಷ್ಟು ಪದಗಳು ರೂಢನಾಮಗಳು ಇದಾವೆ. ಸಾಮಾನ್ಯವಾಗಿ ರೂಢನಾಮಗಳನ್ನ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಥರ ಕರಿತಿರ್ತಾರೆ. ಅಂಕಿತನಾಮ ಅಂದರೆ ಒಂದೇ ರೀತಿ ಕರಿತಿರ್ತಾರೆ. ಈಗ ಉದಾಹರಣೆಗೆ ನದಿ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ರಿವರ್ ಅಂತ ಕರೀತಾರೆ, ಇನ್ನೊಂದು ಭಾಷೆಯಲ್ಲಿ ಇನ್ನೊಂದು ರೀತಿ ಕರೀತಾರೆ. ಆದರೆ ನದಿಗಳಲ್ಲಿ ಕಾವೇರಿ ನದಿ, ತುಂಗಭದ್ರಾ ನದಿ, ಹೇಮಾವತಿ ನದಿ, ಈ ಥರ ಭೀಮಾ ನದಿ ಈ ಥರ ಬಂದಾಗ ಅದು ಯಾವುದೇ ಭಾಷೆಗೆ ಹೋದರೂ ಅಂಕಿತ ನಾಮಗಳು ಒಂದೇ ರೀತಿ ಕರೀತಿರ್ತಾರೆ. ಇದೊಂದು ನಿಮಗೆ ಕ್ಲೂ ಗೊತ್ತಿದ್ರೆ ನೀವು ಈಸಿಯಾಗಿ ಆನ್ಸರ್ನ ಮಾಡಬಹುದು. ಅಂಕಿತ ನಾಮ, ಅಂಕಿತ ಅಂದರೆ ಗುರುತು ಅಂತ, ಮುದ್ರೆ ಅಂತ. ಈಗ ದೇಶಗಳು ಹಲವಾರಿದಾವೆ, ಅವುಗಳನ್ನ ಗುರುತಿಸೋಕೆ ಒಂದೊಂದು ಹೆಸರಿಟ್ಟಿರ್ತೀವಿ. ಊರುಗಳು ಹಲವಾರಿದಾವೆ, ಅವನ್ನ ಗುರುತಿಸೋಕೆ ಒಂದೊಂದು ಹೆಸರಿಟ್ಟಿರ್ತೀವಿ. ದೇಶ ಅನ್ನೋದು ರೂಢನಾಮ ಆದರೆ ಊರು ಅನ್ನೋದು ರೂಢನಾಮ. ಆದರೆ ಆ ದೇಶಗಳಿಗೆ ಇಟ್ಟಂತ ಹೆಸರುಗಳು ಅಂಕಿತನಾಮ, ಆ ಊರುಗಳಿಗೆ ಇಟ್ಟಂತ ಹೆಸರುಗಳು ಅಂಕಿತನಾಮ. ಮನುಷ್ಯ, ಅದರಲ್ಲಿ ಗಂಡು ಹೆಣ್ಣು, ಅದರಲ್ಲಿ ಕೋಟ್ಯಾಂತರ ಜನ ಇದ್ದಾರೆ, ಅವರನ್ನ ಗುರುತಿಸೋಕ್ಕೋಸ್ಕರ ಇಟ್ಟಂತ ಹೆಸರುಗಳು ಅಂಕಿತನಾಮಗಳು. ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟ ಹೆಸರುಗಳೆಲ್ಲ ಅಂಕಿತನಾಮಗಳು. ವ್ಯವಹಾರ ಅಂದ್ರೆ ಗುರುತಿಸುವುದು ಅಂತ ಅಷ್ಟೆ.
ಬ್ರಹ್ಮಪುತ್ರ, ಬೆಂಗಳೂರು, ಹೊನ್ನವಳ್ಳಿ, ಕಾವೇರಿ, ಹಿಮಾಲಯ. ಹಿಮಾಲಯ ಅನ್ನೋದನ್ನ ಸಾಕಷ್ಟು ಬಾರಿ ಎಕ್ಸಾಮ್ಗಳಲ್ಲಿ ಕೊಟ್ಟಿದ್ದಾರೆ. ಜೋಸೆಫ್, ಬೋರಣ್ಣ ಮುಂತಾದಂಥ ಹೆಸರುಗಳು ಈಗ ನಮಗೆ ನಿಮಗೆ ಎಲ್ಲ ಇಟ್ಟಿರ್ತಕ್ಕಂಥ ಹೆಸರುಗಳು. ಮತ್ತೆ ಕೆಲವರು ಒಂದು ಡೌಟ್ ಏನು ಕೇಳ್ತಾರೆ ಅಂತ ಹೇಳಿದ್ರೆ, ಕೆಲವೊಂದು ಪದಗಳು ಈಗ ನಿಸರ್ಗ ಅಂತ ಇರುತ್ತೆ, ಅದು ರೂಢನಾಮ, ಅದನ್ನ ಹೆಸರಿಟ್ಟಿರ್ತಾರಲ್ಲ, ಆಗ ಅಂಕಿತನಾಮ ಆಗುತ್ತಾ ಅಂತ. ಆ ಥರ ಸಾಕಷ್ಟಿದಾವೆ ಬಿಡಿ. ಈಗ ಇತ್ತೀಚೆಗೆ ರೂಢನಾಮದ ಪದಗಳನ್ನೇ ಅಂಕಿತನಾಮವಾಗಿ ನೇಮನ್ನ ಇಟ್ಕೊಳ್ತಿದ್ದಾರೆ. ನನಗೆ ತಿಳಿದಾಗೆ ಆ ಥರದವು ಯಾವುದೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದಿಲ್ಲ ಇದುವರೆಗೆ. ಒಂದು ವೇಳೆ ಆ ರೀತಿ ಪ್ರಶ್ನೆಗಳನ್ನ ಕೊಟ್ಟರೆ ಅವರು ರೂಢನಾಮ ಅಂಕಿತನಾಮ ಎರಡು ಆಪ್ಷನ್ಗಳನ್ನ ಇಡಲ್ಲ. ಒಂದ್ ವೇಳೆ ಎರಡು ಇದೆ ಅಂತ ಹೇಳಿದ್ರೆ ನೀವು ಅದಕ್ಕೆ ರೂಢನಾಮ ಅಂತಾನೆ ಬರಿಬೇಕಾಗತ್ತೆ. ಈಗ ಉದಾಹರಣೆಗೆ ನಿಸರ್ಗ ಅನ್ನುವಂಥ ಹೆಸರಿರ್ಬೋದು, ಅಥವಾ ಪ್ರಕೃತಿ ಅನ್ನುವಂಥ ಹೆಸರಿರ್ಬೋದು, ಇವೆಲ್ಲ ರೂಢನಾಮಗಳು. ಹೆಸರಿಟ್ಕೊಂಡ್ಮೇಲೆ ಅಂಕಿತನಾಮ ಆಗ್ತವಂದ್ರೆ ಆಗ್ತವೆ. ಬಟ್ ಎಕ್ಸಾಮಲ್ಲಿ ಕೇಳಿದಾಗ ಯಾವ್ದು ಬರಿಬೇಕು ಅಂದ್ರೆ ಅವೆರಡು ಇದ್ರೆ ರೂಢನಾಮ ಬರೀರಿ. ಎಸ್, ನಿಮಗೇನು ಅನ್ಸುತ್ತೆ ಅದನ್ನ ಆನ್ಸರ್ ಮಾಡಿ. ಮೂರನೇದು ಅನ್ವರ್ಥನಾಮ. ಆ ಹೆಸರೇ ಸೂಚಿಸ್ತಾ ಇದೆ, ಅನ್ವ ಅರ್ಥ, ಅನ್ವಯಿಸಿ ಅರ್ಥ, ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತ ನಾಮಗಳು ಅಂದ್ರೆ ಹೆಸರುಗಳು. ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳೆಲ್ಲ ಅನ್ವರ್ಥಕ ನಾಮಗಳು. ವ್ಯಾಪಾರ ಮಾಡುವಂಥವ್ರು ವ್ಯಾಪಾರಿ, ರೋಗ ಇರುವಂಥವ್ರು ರೋಗಿ, ಸನ್ಯಾಸವನ್ನು ಸ್ವೀಕರಿಸುವಂಥವ್ರು ಸನ್ಯಾಸಿ, ವೈದ್ಯಕೀಯ ಚಿಕಿತ್ಸೆಯನ್ನು ನೀಡುವಂಥವರು ವೈದ್ಯ, ಶಿಕ್ಷಣವನ್ನು ಕಲಿಸುವಂಥವಳು ಶಿಕ್ಷಕಿ, ಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥವನು ಪಂಡಿತ. ಈ ರೀತಿ ಇವು ಗೊತ್ತಾಗ್ಬಿಡ್ತವೆ. ಆದರೆ ಇತ್ತೀಚೆಗೆ ಹೊಸ ಹೊಸ ಪದಗಳನ್ನ ಕೊಡ್ತಿದ್ದಾರೆ, ಅವು ಸ್ವಲ್ಪ ಗೊಂದಲ ಆಗ್ತವೆ, ಅವುಗಳನ್ನ ನೀವು ಚೆನ್ನಾಗಿ ನೋಡ್ಕೋಬೇಕು. ಪಠ್ಯಪುಸ್ತಕಗಳಲ್ಲಿ ಏನಾಗುತ್ತೆ ಅಂದ್ರೆ ವಿಷಯ ಒಂದೇ ಕಡೆ ಇರಲ್ಲ. 5ನೇ ತರಗತಿಗೆ ಎಷ್ಟು ಬೇಕು ಅಷ್ಟು ಕೊಟ್ಟಿರ್ತಾರೆ, 6ನೇ ತರಗತಿಗೆ ಎಷ್ಟು ಬೇಕು ಅಷ್ಟು ಕೊಟ್ಟಿರ್ತಾರೆ, ಸ್ವಲ್ಪ ಸ್ವಲ್ಪ ಕೊಟ್ಟಿರ್ತಾರೆ. ಹಾಗಾಗಿ ಎಲ್ಲ ಮಿಶ್ರಣ ಆಗ್ತಾ ಇದೆ, ತೊಂದರೆ ಏನಿಲ್ಲ, ನೀವು ಅದನ್ನು ಗ್ರಹಿಸ್ಬೋದು. ಯಾಕೆಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದೋರಿಗೆ ಆ ಸಾಮರ್ಥ್ಯ ಇರುತ್ತೆ. ವಿಭಕ್ತಿ ಅಂದರೆ ಅರ್ಥವನ್ನು ವಿಭಜಿಸುವುದು. ಅದು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಮೊದಲನೇ ಪ್ರಕರಣ ಸಂಧಿ ಪ್ರಕರಣದಲ್ಲಿ 45ನೇ ಸೂತ್ರ ಬರುತ್ತೆ, ಪದದ ಅರ್ಥಮ ವಿಭಾಗಿಸುವುದು ಅಂತ. ಪದದ ಅರ್ಥವನ್ನು ವಿಭಜಿಸುವುದಕ್ಕೆ ವಿಭಕ್ತಿ ಅಂತ ಕರಿತೀವಿ. ಪದದ ಅರ್ಥವನ್ನು ವಿಭಜಿಸುವುದು ಅಂದ್ರೆ ಬದಲಾವಣೆಯನ್ನ ಮಾಡುವಂಥದ್ದು, ವ್ಯತ್ಯಾಸವನ್ನ ಮಾಡುವಂಥದ್ದು. ಈಗ ಉದಾಹರಣೆಗೆ ಗೌರಿ ಗೌರಿ ಗೌರಿ, ಎಲ್ಲ ಕಡೆ ಗೌರಿ ಇದೆ. ಗೌರಿಯು ಅಂದ್ರೆ ಅರ್ಥ ಬೇರೆ, ಗೌರಿಯನ್ನು ಅಂದ್ರೆ ಅರ್ಥ ಬೇರೆ, ಗೌರಿಯಿಂದ ಅರ್ಥ ಬೇರೆ, ಗೌರಿಗೆ ಅಂದ್ರೆ ಅರ್ಥ ಬೇರೆ, ಗೌರಿಯ ದಸೆಯಿಂದ ಅಂದ್ರೆ ಅರ್ಥ ಬೇರೆ, ಗೌರಿಯ ಅಂದ್ರೆ ಅರ್ಥ ಬೇರೆ, ಗೌರಿಯಲ್ಲಿ ಅಂದ್ರೆ ಅರ್ಥ ಬೇರೆ. ಈ ಅರ್ಥ ಬೇರೆ ಬೇರೆ ಆಗ್ಲಿಕ್ಕೆ ಕಾರಣ ಆಗಿದ್ದು, ಅರ್ಥ ವ್ಯತ್ಯಾಸ ಆಗಿದ್ದು, ಅರ್ಥವನ್ನ ವಿಭಜನೆ ಮಾಡಿದ್ದು ಪ್ರತ್ಯಯಗಳು. ಅವನ್ನೇ ನಾವು ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ಹಾಗಾಗಿ ಅರ್ಥವನ್ನ ವಿಭಜಿಸುವಂಥದ್ದು ವಿಭಕ್ತಿ ಪ್ರತ್ಯಯಗಳು. ನಿಮಗೆ ಒಂದು ಲೈನ್ನ ನೀವು ಸ್ಟಾರ್ ಮಾರ್ಕ್ ಹಾಕೊಂಡು ಬರ್ಕೊಳ್ಳಿ. ವಿಭಕ್ತಿ ಪ್ರತ್ಯಯಗಳು ಅಂದ್ರೆ ಅದರಲ್ಲಿ ನಾಮ ವಿಭಕ್ತಿ ಪ್ರತ್ಯಯಗಳು ಬರ್ತವೆ, ಆಖ್ಯಾತ ವಿಭಕ್ತಿ ಪ್ರತ್ಯಯಗಳು ಬರ್ತವೆ, ಕೃತ್ ಪ್ರತ್ಯಯಗಳು ಬರ್ತವೆ, ತತ್ ಪ್ರತ್ಯಯಗಳು ಬರ್ತವೆ, ಬಹುವಚನ ಪ್ರತ್ಯಯಗಳು ಬರ್ತವೆ, ಸ್ತ್ರೀಲಿಂಗವಾಚಕ ಪ್ರತ್ಯಯಗಳು ಬರ್ತವೆ. ಇದು ಒಂದು ವಿಚಾರ. ಎರಡನೇ ವಿಚಾರ ಅಲ್ಲೇ ನೋಟ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಲೋಕರೂಢಿನಲ್ಲಿ ವಿಭಕ್ತಿ ಪ್ರತ್ಯಯ ಅಂದ್ರೆ ಅವು ನಾಮ ವಿಭಕ್ತಿ ಪ್ರತ್ಯಯಗಳಿಗೆ ನಾವು ಕರಿತೀವಿ. ಹೇಳಿದವಲ್ಲ ಅವನ ನಾಮ ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ಸಾರಿ, ಅವನ ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ಅವು ನಿಜವಾಗ್ಲೂ ನಾಮ ವಿಭಕ್ತಿ ಪ್ರತ್ಯಯಗಳು. ಆಖ್ಯಾತ ವಿಭಕ್ತಿ ಪ್ರತ್ಯಯಗಳಿದಾವೆ, ಅವುಗಳನ್ನ ನಾವು ಆಖ್ಯಾತ ಪ್ರತ್ಯಯಗಳು ಅಂತ ಕರಿತೀವಿ. ಅವನ ವಿಭಕ್ತಿ ಅನ್ನೋದನ್ನ ಸೇರಿಸಲ್ಲ. ಎಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ಬೇಕಾದ್ರೆ ಅಥವಾ ಸಾಮಾನ್ಯ ಹಂತದ ತರಗತಿಗಳಲ್ಲಿ, ಹೈಯರ್ ಸ್ಟಡೀಸಲ್ಲೆಲ್ಲ ಅದನ್ನ ನಾಮ ವಿಭಕ್ತಿ ಪ್ರತ್ಯಯಗಳು, ಆಖ್ಯಾತ ವಿಭಕ್ತಿ ಪ್ರತ್ಯಯಗಳು ಅಂತಾನೆ ಓದ್ತೀವಿ. ಹಾಗಾಗಿ ಇಲ್ಲಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಿಭಕ್ತಿ ಪ್ರತ್ಯಯ ಅಂತ ಇದ್ರೆ, ಒಂದ್ ವೇಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಏನಾದರೂ ನಾಮ ವಿಭಕ್ತಿ ಪ್ರತ್ಯಯಗಳು ಅಂತ ಇದ್ರೆ ಅದನ್ನ ನೀವು ಈ 7 ವಿಭಕ್ತಿ ಪ್ರತ್ಯಯಗಳು ಅಂತ ತಿಳ್ಕೋಬೇಕು. ಈಗ 7 ಇದಾವ 8 ಇದಾವ ಅನ್ನೋದು ಗೊಂದಲ. ಎರಡೂ ಕೊಟ್ಟರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಾಕಷ್ಟು ಕಷ್ಟ. ಲಾಸ್ಟ್ ಟೈಮು 2019ರಲ್ಲಿ ಕಾಲ್ ಮಾಡಿ 21ರಲ್ಲಿ ಎಕ್ಸಾಮ್ ನಡೀತಲ್ಲ, ಅದ್ರಲ್ಲಿ ಕೊಟ್ಟಿದ್ರು ವಿಭಕ್ತಿ ಪ್ರತ್ಯಯಗಳು ಎಷ್ಟು, ಒಂದು 7 ಇತ್ತು, ಒಂದು 8 ಇತ್ತು. ಕೆಲವರು 7 ಬರೆದ್ರು, ಕೆಲವರು 8 ಬರೆದ್ರು. ಆಮೇಲೆ ಅಬ್ಜೆಕ್ಷನ್ನ ಫೈಲ್ ಮಾಡಿದ್ರು, ಅವ್ರು ಕನ್ಸಿಡರ್ ಮಾಡಲಿಲ್ಲ. ಅದಕ್ಕೆ ಕೀ ಆನ್ಸರ್ ಬಿಟ್ಟಿದ್ದು 8. 2017ರಲ್ಲಿ ಒಂದು ಎಕ್ಸೈಸ್ ಗಾರ್ಡ್ ಎಕ್ಸಾಮ್ ನಡೀತು, ಅದ್ರಲ್ಲಿ ಕೊಟ್ಟಿದ್ರು 7 8 2 ಇತ್ತು, ಅಲ್ಲಿ 7 ಕೀ ಆನ್ಸರ್ನ ಬಿಟ್ಟರು. ಈ ಥರ ಆಗುತ್ತೆ ಅದು. ಈಗ ನನ್ನನ್ನು ಕೇಳಿದ್ರೆ ಯಾವ್ದನ್ನು ಬರೀರಿ ಅಂದರೆ ಅದು ನಾನು ಸಲಹೆ ಕೊಡೋದು ಕಷ್ಟ, 2 ಆಪ್ಷನ್ ಇದ್ದಾಗ. ಬಟ್ ರೀಸೆಂಟಾಗಿ KPSC ನಡೆಸಿದಂಥ ಎಕ್ಸಾಮು, ಆ ಪ್ರಶ್ನೆ ಬಂದಿರೋದು ರೀಸೆಂಟ್ ಎಕ್ಸಾಮ್ ಅಂದರೆ 2021, ಅದರಲ್ಲಿ 8 ಆನ್ಸರ್ ಬಿಟ್ಟಿದ್ದಾರೆ. ಹಾಗಾಗಿ ನೀವು 8ನ್ನು ಪರಿಗಣಿಸೋದು ಒಳ್ಳೆಯದು.
ಸ್ವತಂತ್ರವಾದ ಅರ್ಥವಿಲ್ಲದೆ ನಾಮಪ್ರಕೃತಿಗಳ ಮುಂದೆ, ನಾಮಪ್ರಕೃತಿಗಳು ಗೌರಿ ನಾಮಪ್ರಕೃತಿ ಅಂದರೆ ವಿಭಕ್ತಿ ಪ್ರತ್ಯಯಗಳು ಸೇರೋದಕ್ಕಿಂತ ಮುಂಚಿನ ರೂಪ. ಉ ಅನ್ನು ಇಂದ ಗೆ ಇಗೆ ಕೆ ದಸೆಯಿಂದ ಆ ಅಲ್ಲಿ ಇವೆಲ್ಲ ಸ್ವತಂತ್ರವಾದ ಅರ್ಥವಿಲ್ಲದ ಪ್ರತ್ಯಯಗಳು. ನಾಮಪ್ರಕೃತಿಗೆ ಸೇರಿ ಬೇರೆ ಬೇರೆ ಅರ್ಥವನ್ನ ಉಂಟು ಮಾಡ್ತವೆ. ಉ ಅನ್ನು ಇಂದ ಗೆ ಕೆ ದಸೆಯಿಂದ ಆ ಅಲ್ಲಿ ಇವುಗಳು ವಿಭಕ್ತಿ ಪ್ರತ್ಯಯಗಳು. ಅಂದರೆ ಸ್ವತಂತ್ರವಾದ ಅರ್ಥವಿರಲ್ಲ, ನಾಮಪ್ರಕೃತಿಗೆ ಸೇರ್ಕೊಂಡ್ಮೇಲೆ ಆ ನಾಮಪ್ರಕೃತಿಗಳ ಅರ್ಥವನ್ನ ಬದಲಾವಣೆಯನ್ನ ಮಾಡ್ತವೆ, ಅವು ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಇಗೆ ಕೆ. ಕೆಲವೊಂದ್ಸರಿ ಕೆ ಅಂತಲೂ ಇರುತ್ತೆ, ಅದು ನಿಮ್ ಗಮನದಲ್ಲಿರಲಿ. ಪಂಚಮಿ ದಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ. ಅದಕ್ಕೆ ಉದಾಹರಣೆಯಾಗಿ ಯಾವ ಪದ ಬೇಕಾದ್ರೂ ತಗೋಬಹುದು. ಇಲ್ಲಿ ಗೌರಿಯು, ಗೌರಿಯನ್ನು, ಗೌರಿಯಿಂದ, ಗೌರಿಗೆ, ಗೌರಿಯ ದಸೆಯಿಂದ, ಗೌರಿಯ, ಗೌರಿಯಲ್ಲಿ ಅಂತ ಹೇಳ್ಬಿಟ್ಟು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೇನಾದ್ರು ಡೌಟ್ ಇದ್ರೆ ಕೇಳ್ಬೋದು. ಮುಂಬರುವ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು KEA ನಡೆಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. 59 ಪ್ರಶ್ನೆ ಆಗಿದ್ದು 60ನೇ ಪ್ರಶ್ನೆಯಿಂದ ತಗೋಣ, ನೀವು ಆನ್ಸರ್ ಮಾಡ್ತಾ ಹೋಗಿ. ನಮಸ್ತೆ ಎಲ್ರಿಗೂ ನಮಸ್ತೆ. ಪ್ರಶ್ನೆ 60, ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯ ಸಂಯೋಜನೆಯನ್ನು ಗುರುತಿಸಿ. ಈ ಪ್ರಶ್ನೆಗಳು ನಿಮಗೆ ಎಕ್ಸಾಮ್ ಬರೆದಾದ ಮೇಲೆ, ಕೀ ಆನ್ಸರ್ ಬಿಟ್ಟ ಮೇಲೆ ಈಸಿ ಅನ್ಸುತ್ತೆ. ಅಥವಾ ಯಾರಾದರೂ ಹೊಸದಾಗಿ ಒಂದು ಎಕ್ಸಾಮ್ ಬರ್ದಿಲ್ಲ ಸಾಮಾನ್ಯ ಕನ್ನಡ ಅಂದರೆ ಅವರು ಇದನ್ನು ನೋಡಿದ ತಕ್ಷಣ ಇವೆಲ್ಲ ಪ್ರಶ್ನೆಗಳನ್ನ ಮಾಡ್ಬೋದು ನಾವು ಅಂತ ಅನ್ಸುತ್ತೆ. ಆದರೆ ವಾಸ್ತವದಲ್ಲಿ ಆಗಿರಲ್ಲ, ಕಷ್ಟ ಇರ್ತವೆ ಇವು, ಮತ್ತು ತಪ್ಪುಗಳಾಗ್ತವೆ. 10ನೇ ಶತಮಾನವನ್ನು ಸುವರ್ಣಯುಗ ಕನ್ನಡ ಸಾಹಿತ್ಯ ಎಂದು ಕರೆಯಲಾಗುತ್ತದೆ. ಆಪ್ಷನ್ 2, ಸುವರ್ಣಯುಗ 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯ ಎಂದು ಕರೆಯಲಾಗುತ್ತದೆ. ಆಪ್ಷನ್ 3, 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗವೆಂದು ಕರೆಯಲಾಗುತ್ತದೆ. ಸುವರ್ಣಯುಗ ಕನ್ನಡ ಸಾಹಿತ್ಯ ಎಂದು ಕರೆಯಲಾಗುತ್ತದೆ 10ನೇ ಶತಮಾನವನ್ನು. ಆನ್ಸರ್ ಮಾಡಿ.
ಕೊನೆಯಲ್ಲಿ ಮೂರು ವಾಕ್ಯದಲ್ಲಿ ಕ್ರಿಯಾಪದ ಇದೆ, ನಾಲ್ಕರಲ್ಲಿ ಒಂದರಲ್ಲಿ ಇಲ್ಲ. ಅರ್ಥವನ್ನು ಗ್ರಹಿಸಬೇಕಾಗತ್ತೆ. ಸಾಮಾನ್ಯವಾಗಿ ಕರ್ತೃಕರ್ಮ ಕ್ರಿಯೆ ಅಂತ ಹೇಳ್ತೀವಿ. ಎಲ್ಲ ವಾಕ್ಯದಲ್ಲೂ ಕರ್ತೃಕರ್ಮ ಕ್ರಿಯೆ ಇರಲ್ಲ. ಹಾಗಾಗಿ ನಾವು ಯಾವುದ್ರ ಬಗ್ಗೆ ಹೇಳಕ್ ಹೋಗ್ತೀವಿ ಸಾಮಾನ್ಯವಾಗಿ ಅದು ಮೊದಲು ಬರುತ್ತೆ, ಮೊದಲು ಬರುತ್ತೆ. ನೋಡಿ, ನಾಲ್ಕಲ್ಲ ಅಂತ ಗೊತ್ತಾಗ್ಬಿಡುತ್ತಲ್ವಾ? ನಾಲ್ಕಲ್ಲ. 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತೆ. ಇದು ಸರಿ ಇರ್ಬೋದು. ಒಂದ್ ಮತ್ತೆ ಯಾಕೆ ತಪ್ಪು? ಇಲ್ಲಿ 10ನೇ ಶತಮಾನವನ್ನು ಸುವರ್ಣಯುಗ ಕನ್ನಡ ಸಾಹಿತ್ಯ, ಇಲ್ಲಿ ವಾಕ್ಯ ಸರಿ ಆಗ್ತಾ ಇಲ್ಲ ನೋಡಿ. ಸುವರ್ಣಯುಗ 10ನೇ ಶತಮಾನವನ್ನು ಇಲ್ಲಿ ಸರಿ ಆಗ್ತಾ ಇಲ್ಲ. ಆಪ್ಷನ್ 3 ಕರೆಕ್ಟ್ ಆಗುತ್ತಾ? ನಮಸ್ತೆ ಎಲ್ರಿಗೂ, ನಮಸ್ತೆ ನಮಸ್ತೆ ಎಲ್ರಿಗೂ. 60 ಪ್ರಶ್ನೆ ಆಪ್ಷನ್ 3. 61 ಮುಂದಿನ ಪದ ಜೋಡಣೆಗಳಲ್ಲಿ ಸರಿ ಹೊಂದದ ಜೋಡಣೆಯನ್ನು ಗುರುತಿಸಿ. ಹೊಂದಿದ, ಹೊಂದದ ಈ ಥರದವನ್ನೆಲ್ಲ ನೀವು ಗಮನಿಸ್ತಾ ಹೋಗ್ಬೇಕು. ಆ ಪ್ರಶ್ನೆ ಹತ್ರ ನೀವೇನು ಮಾಡ್ಕೋಬೇಡಿ, ಈ ಥರ ಅಂದ್ಕೊಂಡ್ರೆ ಗೊತ್ತಾಗುತ್ತೆ. ಇವರು ತತ್ಸಮ ಮತ್ತು ತದ್ಭವಗಳನ್ನು ಕೊಟ್ಟಿದ್ದಾರೆ. ಗ್ರಂಥಿ ಗಂಟು, ಚತುರ್ಥಿ ಚೌತಿ, ಗೂಕ ಗೂಬೆ, ರಿಸಿ ಋಣ ಋಣ ಕೊಟ್ಟಿದ್ದಾರೆ. ಇವು ಒಂದು ಕಡೆ ತತ್ಸಮಗಳಿದಾವೆ, ಒಂದು ಕಡೆ ತದ್ಭವಗಳಿದಾವೆ. 61 4 ರಿಸಿ ಋಣ ಇದು ತಪ್ಪಾಗಿದೆ. ಗ್ರಂಥಿ ಪದದ ತದ್ಭವ ಗಂಟು, ಚತುರ್ಥಿ ಪದದ ತದ್ಭವ ಚೌತಿ, ಗೂಕ ಪದದ ತದ್ಭವ ಗೂಬೆ. ನೆಕ್ಸ್ಟ್ 62ನೇ ಪ್ರಶ್ನೆ, ಮುಂದಿನ ಹೊಂದಾಣಿಕೆಗಳಲ್ಲಿ ಸರಿಯಾದುದನ್ನು ಗುರುತಿಸಿ. ಆಗ ಪ್ರಶ್ನೆ ಮುಂದೆ ನೀವು ಈ ಥರ ಗುರುತಾಕೊಂಡ್ರೆ ತಪ್ಪಾಗುವಂಥ ಸಾಧ್ಯತೆಗಳು ಕಡಿಮೆ ಇರ್ತವೆ. ರಾಮಲಕ್ಷ್ಮಣ ಸಂಖ್ಯಾವಾಚಕ, ದೊಡ್ಡದು ಸಣ್ಣದು ನಾಮವಾಚಕ, ದಡದಡ ದ್ವಿರುಕ್ತಿ, ಕೆಟ್ಟದು ಒಳ್ಳೆಯದು ಗುಣವಾಚಕ.
ದೊಡ್ಡದು ಸಣ್ಣದು ಗುಣವಾಚಕಗಳು, ರಾಮಲಕ್ಷಣ ನಾಮವಾಚಕಗಳು, ದಡದಡ ಅನುಕರಣವಾಚಕ, ಕೆಟ್ಟದ್ದು ಒಳ್ಳೆಯದು ಗುಣವಾಚಕ. ಆಪ್ಷನ್ 4 ಸರಿ ಇದೆ ನೋಡಿ, 62 ಆಪ್ಷನ್ 4. ನೆಕ್ಸ್ಟ್ 63ನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಅವರೇ ಹೇಳಿದ್ದಾರೆ, ಆ ಪಟ್ಟಿನಲ್ಲಿ ತತ್ಸಮ ಕೊಟ್ಟಿದ್ದೀವಿ, ಬಿ ಪಟ್ಟಿನಲ್ಲಿ ತದ್ಭವಗಳನ್ನು ಕೊಟ್ಟಿದ್ದೀವಿ ಅಂತ ಅವರೇ ಮೆನ್ಷನ್ ಮಾಡಿದ್ದಾರೆ. ನಮಗೆ ತುಂಬ ಈಸಿಯಾಗಿ ಗೊತ್ತಾಗೋದು ಒಂದು ಪುಸ್ತಕ ಹೊತ್ತಗೆ, ಹೇಗೆ 3, ಹೇಗೆ 3 ಇರುವಂಥದ್ದು ಒಂದೇ ಆಪ್ಷನ್. ಆದರೆ ಇದ್ರ ಮೇಲೆ ನೀವು ಆನ್ಸರ್ ಮಾಡೋದು ಬೇಡ, ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸಂಸ್ಕೃತ ಸಕ್ಕದ, ಕರ್ತೃ ಕತ್ತಾರ, ದೀಪಿಕ ದೀವಿಗೆ, ಕರೆಕ್ಟಾಗಿ ಬರುತ್ತೆ ಇಲ್ಲ, ಆಗ ನೀವು ಆನ್ಸರ್ 1 ಅಂತ ಮಾಡಬಹುದು. ನೆಕ್ಸ್ಟು 64ನೇದು, ಎಲ್ಲರೂ ಆನ್ಸರ್ ಮಾಡಿ. 64. ಗುಂಪಿಗೆ ಸೇರದ ಪದದ ಜೋಡಿ ಯಾವುದು ಅಂತ. ಇಲ್ಲಿ ಕ್ವಶನ್ಸು, ಇಲ್ಲಿ ಆಪ್ಷನ್ ಇದ್ದಾವೆ. ಸ್ವಲ್ಪ ಹೊಸ್ದಾಗಿ ಎಕ್ಸಾಮ್ ಬರೆಯೋರು ಮೊದಲನೇದನ್ನೇ ಅಟೆಂಡ್ ಮಾಡಿಬಿಡ್ತಾರೆ, ಅದೊಂದು ಗಮನದಲ್ಲಿರಲಿ. ರಕ್ಷೆ ಶಿಕ್ಷೆ, ಪಂಡಿತ ಪಾಮರ, ಕೊನರು ಕಮರು, ತೆಗಳಿಕೆ ಬಿಕ್ಕಳಿಕೆ. ಇದು ಎಲ್ಲರೂ ಮೆಸೇಜ್ ಮಾಡಿ ಯಾವ ಥರ ಪ್ರಶ್ನೆ ಕೊಟ್ಟಿರೋದು ಇದು? ಅರ್ಥ, ವಿರುದ್ಧಾರ್ಥ, ನಾನಾರ್ಥ, ಸಮಾನಾರ್ಥ, ತತ್ಸಮ, ತದ್ಭವ, ಯಾವ ರೀತಿ? ವಿರುದ್ಧಾರ್ಥ ಯಾವುದು ಆನ್ಸರ್ ಮಾಡಿ ಎಲ್ಲರೂ. ರಕ್ಷೆ ಶಿಕ್ಷೆ ಕರೆಕ್ಟ್ ಇದೆ, ಪಂಡಿತ ಪಾಮರ ವಿರುದ್ಧಾರ್ಥಕ ಕರೆಕ್ಟ್ ಇದೆ, ಕೊನರು ಕಮರು ಕರೆಕ್ಟ್ ಇದೆ, ತೆಗಳಿಕೆ ಬಿಕ್ಕಳಿಕೆ ಇದು ತಪ್ಪಿದೆ. ಅಂದರೆ ಇದು ವಿರುದ್ಧಾರ್ಥಕ ಅಲ್ಲ, ಅಂದರೆ ಆಪ್ಷನ್ ಡಿ ಸರಿ.
65ನೇ ಪ್ರಶ್ನೆ, ಇದು ಸ್ವಲ್ಪ ಕಠಿಣವಾದಂಥ ಪ್ರಶ್ನೆ. ಇವನ್ನೆಲ್ಲ ನೀವು ಅಟೆಂಡ್ ಮಾಡಬೇಕು ಅಥವಾ ಸರಿ ಮಾಡಬೇಕು ಅಂದರೆ ಡೆಪ್ತಾಗಿ ಸ್ಟಡಿ ಮಾಡಬೇಕು. ಸ್ವಲ್ಪ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಇರುವಂಥ ವಿಚಾರಗಳನ್ನ ಅಥವಾ ಹಳಗನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನ ತಿಳ್ಕೊಳ್ಳಬೇಕು. ಅಕ್ಷರಗಳನ್ನು ಶಬ್ದ ಅಂತ ಕರೀತಾರೆ, ಧ್ವನಿ ಅಂತ ಕರೀತಾರೆ, ಸದ್ದುಗೆ, ಆಮೇಲೆ ಶುದ್ಧಗೆ, ಅನಂತರದಲ್ಲಿ ವರ್ಣ ಅಂತ ಕರೀತಾರೆ. ಈ ರೀತಿ ಅದರಲ್ಲೂ ಧವಳವರ್ಣ, ಧವಳವರ್ಣದವು ಅಂತ ಅಂದರೆ ಬಿಳಿಯ ವರ್ಣದವು, ಶ್ವೇತವರ್ಣ. ಇದೇನಾದ್ರು ಕ್ವಶನ್ ಕೇಳಿದ್ರೆ ನಿಮ್ಮ ಗಮನದಲ್ಲಿರಲಿ. ಇಲ್ಲಿ ವರ್ಣ ಅಂತ ಕೇಶಿರಾಜ ಕರೀತಾನೆ, ಮೊದಲು ಯಾರು ಕರೆದಿದ್ದು ಅಂತ? ಮೊದಲು 65 1. ಉತ್ತರ ಕೇಶಿರಾಜ, ಕೇಶಿರಾಜನ ಶಬ್ದಮಣಿ ದರ್ಪಣ. ಆದರೆ ನಾನು ಸ್ವಲ್ಪ ಸ್ವಲ್ಪ ಪುಸ್ತಕ ಎಲ್ಲ ತೆಗೆದು ನೋಡಿದೆ, ಇನ್ನೊಂದು ಸಾರಿ ತೆಗೆದು ನೋಡ್ತೀನಿ. ಎರಡನೇ ನಾಗವರ್ಮನ ಕಾವ್ಯಾವಲೋಕನ ಇದೆ. ಆ ಕಾವ್ಯಾವಲೋಕನದಲ್ಲಿ ಮೊದಲನೇ ಅಧ್ಯಾಯ ಶಬ್ದಸ್ಮೃತಿ. ಆ ಶಬ್ದಸ್ಮೃತಿ ಭಾಗ ಕನ್ನಡ ವ್ಯಾಕರಣವನ್ನು ಕುರಿತು ಇರುವಂಥದ್ದು. ಅಲ್ಲಿ ಈ ವರ್ಣ ಅನ್ನುವಂಥ ಪದ ಬಳಕೆನಲ್ಲಿ ಇದೆ. ಮತ್ತೆ ಇನ್ನೊಂದ್ಸರಿ ನೋಡ್ತೀನಿ, ನೋಡಿ ನಾನು ನಿಮ್ಗೆ ಗಮನಕ್ಕೆ ತರ್ತೀನಿ. ಇಲ್ಲಿ ಆಪ್ಷನ್ ಇದೆಯಾ ಅಂದರೆ ನಾಗವರ್ಮ ಅಂತ ಇದೆ, ಒಂದನೇ ನಾಗವರ್ಮ ಮತ್ತು ಎರಡನೇ ನಾಗವರ್ಮ ಅಂತ ಇಲ್ಲ. ನಾಗಚಂದ್ರ, ಭಟ್ಟಾಕಳಂಕ ಅದೆಲ್ಲ ಬಿಡಿ. ಭಟ್ಟಾಕಳಂಕ 16ನೇ ಶತಮಾನ, ನಾಗಚಂದ್ರ 1150, ಆದರೆ ಆತನೇನು ವ್ಯಾಕರಣ ಕೃತಿ ಅಲ್ಲ. ನಾಗವರ್ಮ ಒಂದನೇ ನಾಗವರ್ಮ 990. ಛಂದೋಂಬುದಿ ಕನ್ನಡದ ಮೊದಲ ಛಂದೋ ಗ್ರಂಥ, ಇನ್ನೊಂದು ಕರ್ನಾಟಕ ಕಾದಂಬರಿ, ಎರಡು ಕೃತಿ, ಚಂಪು ಕಾವ್ಯ. ಎರಡನೇ ನಾಗವರ್ಮಂದು 5 ಬರ್ತವೆ, ಐದರಲ್ಲಿ 2 ಮುಖ್ಯ ನಮಗೆ. ಒಂದು ಕರ್ನಾಟಕ ಭಾಷಾಭೂಷಣಂ, ಸಂಸ್ಕೃತ ವ್ಯಾಕರಣ ಪದ್ಧತಿಗೆ ಅನುಗುಣವಾಗಿ ಸೂತ್ರ ಪದ್ಧತಿಗೆ ಅನುಗುಣವಾಗಿ ಕನ್ನಡ ವ್ಯಾಕರಣವನ್ನು ರಚಿಸ್ತಾನೆ. ಇನ್ನೊಂದು ಕೃತಿ ಕಾವ್ಯಾವಲೋಕನ, ಅದು ಅಲಂಕಾರಕ್ಕೆ ಸಂಬಂಧಪಟ್ಟಿದ್ದು. ಅಲಂಕಾರಕ್ಕೆ ಸಂಬಂಧಪಟ್ಟಿದ್ರು ಅದರ ಮೊದಲನೇ ಚಾಪ್ಟರ್ ಶಬ್ದಸ್ಮೃತಿ. ಆ ಶಬ್ದಸ್ಮೃತಿ ಕನ್ನಡ ವ್ಯಾಕರಣವನ್ನು ಕುರಿತು ಇರುವಂಥದ್ದು ಅಲ್ಲಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇಲ್ಲಿ ಒಂದನೇ ಎರಡನೇ ಅಂತ ಆಪ್ಷನ್ ಕೊಡದೇ ಇರೋದನ್ನ ನಾವು ಕೇಶಿರಾಜ ಅಂತಲೇ ಉತ್ತರವನ್ನು ಪರಿಗಣಿಸಿದ್ದಾರೆ ಅವರು. ನೆಕ್ಸ್ಟ್ 66ನೇದು, ಐ ಮತ್ತೆ ಔ ವರ್ಣಮಾಲೆಯಲ್ಲಿ ಈ ಅಕ್ಷರಗಳು ಯಾವ ಗುಂಪಿಗೆ ಸೇರುತ್ತವೆ? ಎಲ್ಲರೂ ಆನ್ಸರ್ ಮಾಡಿ. ಯೋಗವಾಹಗಳು, ಸಂಧ್ಯಾಕ್ಷರಗಳು. ಸಂಧ್ಯಾಕ್ಷರಗಳು ಅಂದ್ರೆ ಇಲ್ಲಿ ನೀವು ಯಾವ ತರ ಬರಬೇಕು ಅಂದ್ರೆ ಸೇರಿರೋದು ಅಂತ ಅಷ್ಟೇ, ಇನ್ನೇನಿಲ್ಲ. ಸಂಧ್ಯಾಕ್ಷರಗಳು ಅಂದ್ರೆ ಈ ಸಂಧಿ ಆಗುತ್ತಲ್ಲ, ಆ ಸಂಧಿಗಳಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ಅಂದ್ರೆ ಸೇರೋದು ಅಂತ ಅಷ್ಟೇ. ಇಲ್ಲಿ ಇವು ಸಂಧ್ಯಾಕ್ಷರಗಳು. ಇಷ್ಟು ವಿಚಾರಗಳಲ್ಲಿ ನಿಮಗೇನಾದ್ರು ಡೌಟ್ ಇದೆಯಾ? ತುಂಬ ಜನ ಏನು ಕಮೆಂಟ್ಸೇ ಮಾಡಲ್ಲ, ಒಂದು ಅಂದರೆ ತಮ್ಮ ಅಭಿಪ್ರಾಯ ತಿಳಿಸಲ್ಲ, ಎರಡನೇದು ಲೈಕ್ ಮಾಡಿರಲ್ಲ, ಮತ್ತು ಕೆಲವರು ಶೇರ್ ಮಾಡಿರಲ್ಲ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ತುಂಬ ಜನ 50%, 52% ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ. 48% ಮಾತ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಸುಮಾರು 15 ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ, ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದಿದ್ದೀನಿ, ಅದರ ಅನುಭವ ಇದೆ. ಸ್ಪರ್ಧಾರ್ಥಿಗಳ ಜೊತೆ ಸಾಕಷ್ಟು ಬಾರಿ ಮಾತಾಡಿದ್ದೀನಿ. ಕೆಲವರೆಲ್ಲ ಮಾರ್ಗದರ್ಶನ ಪಡ್ಕೊಂಡು ಆಯ್ಕೆನೂ ಆಗಿದ್ದಾರೆ, ಅವ್ರ ಕಾರಣದಿಂದ ಆಯ್ಕೆ ಆಗಿದ್ದಾರೆ, ನಮ್ದು ಬರೀ ಮಾರ್ಗದರ್ಶನ ಅಷ್ಟೇ. ಆ ಥರದವ್ರು ಇಲ್ಲಿ ಕ್ಲಾಸ್ ಕೇಳ್ತಾ ಇರ್ಬೋದು, ಗೊತ್ತಿಲ್ಲ ನನಗೆ. ಎಸ್, ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಕ್ಲಾಸ್ ಟೈಮಿಂಗ್ಸು ಪದೇ ಪದೇ ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ನನ್ನ ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ ಚಾನಲ್ಗೆ ಲಿಂಕನ್ನು ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಕಮೆಂಟ್ಸ್ ಬಾಕ್ಸಲ್ಲಿ. ಅದ್ರ ಮೂಲಕ ನೀವು ಜಾಯಿನ್ ಆದರೆ ಅಲ್ಲಿ ನಾನು ಮಾಹಿತಿನ ಕೊಡ್ತೀನಿ. ಲೈವಿಗೆ ಬಂದಂಥ ಎಲ್ರಿಗೂ ಧನ್ಯವಾದ. ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.